ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಕಂಪ್ಲೀಟ್ ಕ್ಯೂರ್ ಡಿವೈನ್ ಹೀಲಿಂಗ್ ಸೆಂಟರ್ಗೆ ಯಾವ್ಯಾವ ತರ ಪೇಷಂಟ್ ಬರ್ತಾರೆ ಅಂತ ನೋಡ್ಕೊಂಡು ಬಂದ್ಬಿಡೋಣ. ಅವಾಗ ನಾವೇನು ಎಕ್ಸ್ಪ್ಲೈನ್ ಮಾಡೋದು ಬೇಡ, ಯಾವ ಕಂಡೀಷನ್ ಅಲ್ಲಿ ಇದ್ರು ಮತ್ತೆ ಯಾವ ತರ ಅವರು ಹುಷಾರಾಗಿದ್ದಾರೆ ಎರಡೂ ನಿಮ್ಗೆ ಗೊತ್ತಾಗತ್ತೆ. ಬನ್ನಿ.
ಯಾವುದೇ ರೀತಿ ಇಂಜೆಕ್ಷನ್, ಮಾತ್ರೆ, ಟ್ಯಾಬ್ಲೆಟ್ ಯಾವುದೇ ಇಲ್ದೇನೆ, ಆಪರೇಷನ್ ಅಂತೂ ಮೊದಲೇ ಇಲ್ಲ. ಕಪ್ಪಿಂಗ್ ಇರ್ಬೋದು, ಅಕ್ಯುಪಂಚರ್ ಇರ್ಬೋದು, ಎಕ್ಸರ್ಸೈಸ್ ಇರ್ಬೋದು, ಫುಡ್ ಥೆರಪಿ ಅಂತ ಇರ್ಬೋದು, ಈ ತರ ಎಲ್ಲ ನ್ಯಾಚುರಲ್ ಥೆರಪಿಗಳನ್ನು ಬಳಸಿ. ಮತ್ತೆ ಈ ಶಿವನ ಅನುಗ್ರಹ ಆದ್ಮೇಲೆ ನಾಡಿ ಸೆಟ್ಟಿಂಗ್ ಅಂತ ಮಾಡ್ತೀವಿ. ಕೆಲವೊಂದಕ್ಕೆ ಬರೀ ನಾಡಿ ಸೆಟ್ಟಿಂಗ್ ಅಲ್ಲಿ ಪರಿಹಾರ ಆಗುತ್ತೆ, ಇನ್ ಕೆಲವೊಂದನ್ನ ಪ್ರಾಕ್ಟಿಕಲ್ ಆಗಿ ಅದನ್ನ ಟ್ರೀಟ್ಮೆಂಟ್ ಮಾಡಿ ಆಮೇಲೆ ನಾಡಿ ಸೆಟ್ಟಿಂಗ್ ಮಾಡ್ತೀವಿ. ಬೇರೆ ಕಡೆ ಆಪರೇಷನ್ ಅಂತ ಸ್ಟೇಜ್ ಇರೋದನ್ನ ಸಹಿತ ನಾವು ನಾರ್ಮಲ್ ಆಗಿ ಮಾಡ್ತೀವಿ ಇಲ್ಲಿ. ಸೊ ಇದರಲ್ಲಿ ಮೇನ್ ಯಾವುದೇ ರೀತಿ ಪೇನ್ ಇರ್ಬೋದು ನಿಮ್ಗೆ, ಭುಜ ನೋವು ಇರ್ಬೋದು, ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇರ್ಬೋದು, ಬೆನ್ನು ನೋವು ಇರ್ಬೋದು, ಸೊಂಟ ನೋವು ಇರ್ಬೋದು, ಕಾಲಿನ ನೋವು ಇರ್ಬೋದು, ಕೈ ಎತ್ತಕ್ಕಾಗಲ್ಲ ಅಂತ ಇರ್ಬೋದು ಅಥವಾ ನಡೆಯಕ್ಕಾಗಲ್ಲ ಅಂತ ಇರ್ಬೋದು. ಯಾವುದೇ ರೀತಿ ಈ ತರ ಎಲ್ಲ ಸಮಸ್ಯೆಗಳಿಗೆ ಬಾಡಿನಲ್ಲಿ ಯಾವುದೇ ರೀತಿ ನಿಮಗೆ ಪೇನ್ ಅನುಭವಿಸ್ತಾ ಇದ್ರೆ ಆ ಪೇನ್ ಅನ್ನ, ಆ ನೋವನ್ನ ಕಂಪ್ಲೀಟ್ ಆಗಿ ವಾಸಿ ಮಾಡುತ್ತೇವೆ. ಬರುವಾಗ ನಮ್ಗೆ ಒಂದು ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಬಂದು ಭೇಟಿಯಾಗಿ. Thank you.